ನಮಸ್ಕಾರ, Karnaataka dot ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. I P L ಎರಡು ಸಾವಿರದ ಇಪ್ಪತ್ತ ಆರಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನು ಎಲ್ಲ ಫ್ರಾಂಚೈಸಿಗಳು ಮಾಡ್ಕೋತಾ ಇದ್ದಾರೆ. ಇನ್ನೇನು ಡಿಸೆಂಬರ್ನಲ್ಲಿ ಮಿನಿ ಹರಾಜು ನಡೆಯೋದ್ರಿಂದ ಆಗಿಬಿಟ್ಟು ಯಾರ್ಯಾರನ್ನ ತಂಡದಲ್ಲಿ ಇಟ್ಕೋಬೇಕು, ಯಾರ್ಯಾರನ್ನ ಬಿಡುಗಡೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಎಲ್ಲ ಫ್ರಾಂಚೈಸಿಗಳು ಲೆಕ್ಕಾಚಾರ ಹಾಕ್ತಾರೆ. RCB ಫ್ರಾಂಚೈಸಿಗಳು ಸಹ ಈಗಾಗಲೇ ರೆಡಿ ಆಗಿದ್ದಾರೆ. ಎಲ್ಲರಿಗೂ ಗೊತ್ತೇ ಇದೆ, ಕಪ್ ಗೆದ್ದ ಮೇಲೆ ಆದಂತಹ ಘಟನೆ ನಂತರ ಒಂದು ಎರಡು ಮೂರು ತಿಂಗಳುಗಳ ಕಾಲ ಎಲ್ಲ ಆಕ್ಟಿವಿಟಿಯಿಂದ ದೂರ ಇದ್ದಂತಹ RCB ಫ್ರಾಂಚೈಸಿ ಇದೀಗ ಫುಲ್ ಆಕ್ಟಿವ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಆಕ್ಟಿವ್ ಆಗಿ ಏನು ಕಳೆದ ಸೀಸನ್ನ ಏನೇನು ಅಪ್ಡೇಟ್ಗಳಿದ್ವು, ಏನೇನು ಸೆಲೆಬ್ರೇಷನ್ಗಳಿದ್ವು ಎಲ್ಲದನ್ನೂ ಸಹ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಒಂದಿಷ್ಟು ಹೊಸ ವಿಚಾರಗಳನ್ನು ಸಹ ಫ್ಯಾನ್ಸ್ಗಳಿಗೆ ಮುಟ್ಟುವಂತ ಮುಟ್ಟಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದು ಫೋಟೋ ಕೂಡ ವೈರಲ್ ಆಗಿದೆ. ಮೋ ಬೊಬಾಟ್ ಇರ್ಬೋದು, ಆಮೇಲೆ ಆ್ಯಂಡಿ ಫ್ಲವರ್ ಇರ್ಬೋದು, ಮೆನನ್ ಇರ್ಬೋದು, ಅವರೆಲ್ಲರೂ ಸಹ ಈಗಾಗಲೇ ಒಟ್ಟಿಗೆ ಸೇರ್ಕೊಂಡಿರೋದು ಒಂದಿಷ್ಟು ಪ್ಲ್ಯಾನ್ ಮಾಡೋದಕ್ಕೆ ಏನೇನು ತ ಎರಡು ಸಾವಿರದ ಇಪ್ಪತ್ತ ಆರರ I P ಎಲ್ಗೆ ಏನೇನು ತಯಾರಿ ಮಾಡ್ಕೋಬೇಕು, ಆ ತಯಾರಿಗಳನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಸೇರಿರುವಂತಹ ಒಂದು ಫೋಟೋ ಕೂಡ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಹೀಗಿರಬೇಕಾದ್ರೆ ಮಿನಿ ಆಕ್ಷನಲ್ಲಿ RCB ಯಾವ ಆಟಗಾರರನ್ನು ಈ ಸತಿ ತಂಡದಿಂದ ಕೈ ಬಿಡ್ಬೋದು ಅನ್ನೋ ಒಂದು ಲೆಕ್ಕಾಚಾರಗಳು ಇದೀಗ ಶುರುವಾಗಿದೆ. ಎಸ್, ಮಿನಿ ಆಕ್ಷನ್ ಇರುತ್ತೆ, ಹಾಗಾಗಿ ಒಂದಿಷ್ಟು ಜನ ಆಟಗಾರರನ್ನ ಬಿಟ್ಟು ಹೊಸ ಆಟಗಾರರನ್ನ ಖರೀದಿ ಮಾಡುವಂತಹ ಪ್ರಕ್ರಿಯೆ ನಡೆದೇ ನಡೆಯುತ್ತೆ. ಇನ್ನು I P L ಅಲ್ಲಿ ಈ ಬಾರಿ ಚಾಂಪಿಯನ್ RCB ಆಗಿರೋದ್ರಿಂದಾಗಿ ಯಾವ ಆಟಗಾರರನ್ನ ಬಿಡ್ಬೋದು, ಚಾಂಪಿಯನ್ ತಂಡನೇ ಮತ್ತೆ ಮುಂದುವರ್ಸ್ಕೊಂಡು ಹೋಗುತ್ತಾ, ಒಂದಿಷ್ಟು ಆಟಗಾರರನ್ನ ಯಾರನ್ನ ಬಿಟ್ಟರೆ ಬಿಡಬಹುದು ಅನ್ನೋದ್ರ ಬಗ್ಗೆ ಲೆಕ್ಕಾಚಾರ ನಡೀತಾ ಇದೆ. ಹೀಗಿರ್ಬೇಕಾದ್ರೆ ಈ ನಾಲ್ಕು ಆಟಗಾರರನ್ನ RCB ಖಂಡಿತವಾಗ್ಲೂ ತಂಡದಿಂದ ಬಿಡುಗಡೆ ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಆ ನಾಲ್ಕು ಆಟಗಾರರು ಯಾರು ಅನ್ನೋದನ್ನ ನೋಡೋದಾದ್ರೆ ಫಸ್ಟಿಗೆ Liam Livingstone. S, Liam Livingstone ಅವರನ್ನ RCB ಈ ಸತಿ ಒಬ್ಬ ಆಲ್ರೌಂಡರ್ ಆಟಗಾರನಾಗಿ ತಂಡಕ್ಕೆ ಹೆಲ್ಪ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಎಂಟು ಪಾಯಿಂಟ್ ಏಳು ಐದು ಕೋಟಿ ಕೊಟ್ಬಿಟ್ಟು ಈ ಸತಿ ತಂಡಕ್ಕೆ ಖರೀದಿ ಮಾಡಿತ್ತು. ಆದ್ರೆ ಅವರನ್ನ ಖರೀದಿ ಮಾಡಿ ಫಸ್ಟ್ ಮ್ಯಾಚಿಂದ ಆಡಿಸಿದ್ರು ಸಹ ಎಲ್ಲೋ ಒಂದು ಕಡೆ ಆರ್ ಸಿ ಬಿಗೆ ಅವರಿಂದ ಬರಬೇಕಾದಂತಹ ಆಟ ಪ್ರದರ್ಶನ ಬರಲಿಲ್ಲ, ತಂಡಕ್ಕೆ ಬೇಕಾದಂತಹ ಹೆಲ್ಪ್ ಅವ್ರ ಕಡೆಯಿಂದ ಆಗಲಿಲ್ಲ. ಒಂದು ಫಿಫ್ಟಿ ಬಿಟ್ಟರೆ ಆಮೇಲೆ ಅವ್ರ ಕಡೆಯಿಂದ ಯಾವುದೇ ದೊಡ್ಡ ಮೊತ್ತದ ರನ್ಗಳು ಬರಲಿಲ್ಲ. ಇನ್ನು ಬೌಲಿಂಗ್ ವಿಚಾರದಲ್ಲೂ ಸಹ ಅವರಿಂದ ಯಾವುದೇ ರೀತಿಯಾದಂತಹ ಒಂದು ಎಫೆಕ್ಟಿವ್ ಬೌಲಿಂಗ್ ಕೂಡ ಕಾಣಿಸ್ಲಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಈ ಸತಿ ಲಿಯಾಮ್ ಲಿವಿಂಗ್ ಸ್ಟೋನ್ ಅವರನ್ನ RCB ಮಿನಿ ಆಕ್ಷನ್ಗೂ ಮುಂಚೆ ಕೈ ಬಿಡಬಹುದು ಅನ್ನೋ ಒಂದು ವಿಚಾರ ಹೊರಗೆ ಬರ್ತಾ ಇದೆ. ಇನ್ನು ಎರಡನೇ ಆಟಗಾರ ಅಂದ್ರೆ ಅದು ನಮ್ಮ ಕನ್ನಡಿಗ ಮಯಾಂಕ್ ಅಗರ್ವಾಲ್. ಎಸ್, ಮಯಾಂಕ್ ಅಗರ್ವಾಲ್ ಅವರು ಈ ಸತಿ I P L mega auction ನಲ್ಲಿ ಅನ್ಸೋಲ್ಡ್ ಆಗಿದ್ರು. ದೇವದತ್ ಪಡಿಕಲ್ ಏನು ಗಾಯದ ಸಮಸ್ಯೆಯಿಂದ ಹೊರಗೋದ್ರು I P ಎಲ್ನಿಂದ. ಹಾಗಾಗಿ ಆ ಸ್ಥಾನಕ್ಕೆ ಮಯಾಂಕ್ ಅಗರ್ವಾಲ್ ಅವರನ್ನ ಕರ್ಕೊಂಬಂದ್ರು. ಮಯಾಂಕ್ ಅಗರ್ವಾಲ್ ಅವರು ಆಡಿದಂತಹ ಮ್ಯಾಚ್ಗಳಲ್ಲಿ ತೊಂಬತ್ತ ಐದು ರನ್ಗಳನ್ನು ಹೊಡೆದ್ರು. ತಂಡಕ್ಕೆ ಬೇ ಗೆಲುವಿಗೆ ಏನ್ ಬೇಕಾಗಿತ್ತೋ ಆ ಪ್ರದರ್ಶನವನ್ನ ಖಂಡಿತವಾಗ್ಲೂ ನೀಡಿದ್ರು. ಅವರು ಫೈನಲ್ ಇರ್ಬೋದು ಮತ್ತೆ ಕ್ವಾಲಿಫೈಯರ್ ಮ್ಯಾಚ್ಗಳಲ್ಲಿ ತಂಡಕ್ಕೆ ಏನ್ ಬೇಕಾಗಿತ್ತೋ ಆ ಟೈಮಲ್ಲಿ ಆ ಟೈಮಲ್ಲಿ ಬೇಕಾದಂತಹ ಆಟವನ್ನ ಖಂಡಿತವಾಗ್ಲೂ ಆಡಿದ್ದಾರೆ. ಆದ್ರೆ ಈಗ ಪ್ರಶ್ನೆ ಇರುವಂತಹದ್ದು, ಪಡಿಕಲ್ ಗಾಯದ ಸಮಸ್ಯೆಯಿಂದ ಹೊರಗೆ ಬಂದು ಅವರು ತಂಡಕ್ಕೆ ಲಭ್ಯರಾಗೋದ್ರಿಂದಾಗಿ ಅವರ ಜಾಗಕ್ಕೆ ಬಂದಂತಹ ಮಯಾಂಕ್ ಅಗರ್ವಾಲ್ ಅವರನ್ನ ಖಂಡಿತವಾಗ್ಲೂ RCB ಬಿಡುವಂತಹ ಕೆಲಸಕ್ಕೆ ಹೋಗುತ್ತೆ ಅನ್ನೋ ಒಂದು ಮಾತು ಇದೀಗ ಹೊರಗೆ ಬರ್ತಾ ಇದೆ. ದೇವದತ್ ಪಡಿಕಲ್ ತಂಡಕ್ಕೆ ಲಭ್ಯ ಆಗೋದ್ರಿಂದಾಗಿ ಓಪನರ್ ಬ್ಯಾಟ್ಸ್ಮನ್ ಆಗಿ ತಂಡಕ್ಕೆ ಅತ್ಯುತ್ತಮವಾದಂತಹ ಕಾಣಿಕೆಯನ್ನ ಪಡಿಕಲ್ ಅವರು ನೀಡಿದ್ರು. ಕಳೆದ ಸೀಸನ್ ಅಲ್ಲಿ ಗಾಯದ ಸಮಸ್ಯೆಯಿಂದ ಹೊರಗೋಗಿದ್ರಿಂದಾಗಿ ಮಯಾಂಕ್ ಅಗರ್ವಾಲ್ ರಿಪ್ಲೇಸ್ ಆಗಿ ಬಂದಿದ್ರು. ಇದೀಗ ರಿಪ್ಲೇಸ್ ಆಟಗಾರ ಆಗಿರುವಂತಹ ಮಯಾಂಕ್ ಅಗರ್ವಾಲ್ ಅವರನ್ನ ಪಡಿಕಲ್ ಜಾಗಕ್ಕೆ ಮತ್ತೆ ಪಡಿಕಲ್ ಅವರನ್ನ ತಂದು ಮಯಾಂಕ್ ಅಗರ್ವಾಲ್ ಅವರನ್ನ ಕೈ ಬಿಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೂರನೇ ಆಟಗಾರ ಅಂದ್ರೆ ಅದು ಲುಂಗಿ ಎನ್ಗಿಡಿ, ಸೌತ್ ಆಫ್ರಿಕಾದ ಬೌಲರು. ಸೀಸನ್ ಇನ್ನೇನು ಮುಗಿಯೋ ಟೈಮಲ್ಲಿ ಸೌತ್ ಆಫ್ರಿಕಾ ಸೀರೀಸ್ ಇದ್ರಿಂದಾಗಿ ಅಲ್ಲಿಗೆ ಹೊರಟು ಹೋದ್ರು. ಆದ್ರೆ ಆಡಿದ್ದು ಎರಡು ಮ್ಯಾಚು, ಎರಡು ಮ್ಯಾಚಿಂದ ನಾಲ್ಕು ವಿಕೆಟ್ ಪಡ್ಕೊಂಡಿದ್ರು. ಒಂದು ಕೋಟಿಗೆ ಹರಾಜಿನಲ್ಲಿ ಖರೀದಿಯಾಗಿದ್ರು. ಹಾಗಾಗಿ ಎಲ್ಲೋ ಒಂದು ಕಡೆ ಪ ಲುಂಗಿ ಎನ್ಗಿಡಿ ಅವ್ರನ್ನೂ ಸಹ ಈ ಸತಿ ತಂಡದಿಂದ ಬಿಟ್ಟು ಬೇರೆ ಒಬ್ಬ ಫೇಸರ್ಗಳನ್ನ ಕರೆತರುವಂತಹ ಪ್ರಯತ್ನಕ್ಕೆ ಕೈ ಹಾಕಬಹುದು RCB ಅನ್ನೋ ಮಾತುಗಳು ಮಿನಿ ಆಕ್ಷನ್ ಅಲ್ಲಿ ಇದೆ. ಹಾಗಾಗಿ ಲುಂಗಿ ಎನ್ಗಿಡಿಗೂ ಸಹ RCB ಮಿನಿ ಆಕ್ಷನ್ಗೂ ಮುಂಚೆ ಗೇಟ್ ಪಾಸ್ ನೀಡುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ನಾಲ್ಕನೇ ಆಟಗಾರ ಅಂದ್ರೆ ರಸಿಕ್ ಸಲಾಂ. ಎಸ್, ಈ ಒಬ್ಬ ಬೌಲರ್ ಮೇಲೆ RCB ತುಂಬಾನೇ ನಿರೀಕ್ಷೆ ಇಟ್ಕೊಂಡಿತ್ತು. ಹಾಗಾಗಿನೇ ಆರು ಪಾಯಿಂಟ್ ಏಳು ಐದು ಕೋಟಿ ಕೊಟ್ಟು ಅವ್ರನ್ನ ಖರೀದಿ ಮಾಡಿತ್ತು. ಒಂದು ಕಡೆ ಇದು ಏನು ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿ ಇದ್ದಂತಹ ನೀಡಿದಂತಹ ಪ್ರದರ್ಶನ ನೋಡಿ RCBಗೆ ಇಂಪ್ರೆಸ್ ಆಗಿತ್ತು. ಆ ಇಂಪ್ರೆಸ್ ಇಂದನೇ ಈ ಸತಿ ಅವರು ಖರೀದಿ ಮಾಡಿದ್ರು. ಅವ್ರ ಮೇಲೆ ಒಂದಿಷ್ಟು ಬೆಟ್ಟದಷ್ಟು ನಂಬಿಕೆ ಇಟ್ಟಿತ್ತು. ಹಾಗಾಗಿ ಫಸ್ಟ್ ಮ್ಯಾಚಲ್ಲೇ ಅವಕಾಶ ಕೆ ಕೆ ಆರ್ ವಿರುದ್ಧ ನೀಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಮೇಲೆ ಇಟ್ಟಂತಹ ಭರವಸೆ ಎಲ್ಲೋ ಒಂದ್ ಕಡೆ ಹುಸಿ ಆಯ್ತು. ಹಾಗಾಗಿನೇ ಅವ್ರನ್ನ ತಂಡದಿಂದ ಕೈ ಬಿಡುವಂತಹ ಸಾಧ್ಯತೆಗಳು ಇದೆ. ಯಂಗ್ ಆಟಗಾರ, ಟ್ಯಾಲೆಂಟೆಡ್ ಇದೆ, ಎಲ್ಲೋ ಒಂದ್ ಕಡೆ ಟ್ರೈನಿಂಗ್ ಕೊಟ್ರೆ ಇನ್ನಷ್ಟು ಪಕ್ವತೆ ಪಡಿತಾರೆ ಅನ್ನೋದು ಇದೆ. ಆದ್ರೆ ಈಗ ನಮ್ಮ RCBಲಿ ಇರುವಂತಹ ಬೌಲಿಂಗ್ ಲೈನಪ್ ನೋಡಿದ್ರೆ ಒಂದ್ ಕಡೆ ಯಶ್ ದಯಾಳ್ ಇದ್ದಾರೆ, ಇನ್ನೊಂದ್ ಕಡೆ ಭುವಿ ಇದ್ದಾರೆ, ಇನ್ನೊಂದ್ ಕಡೆ ಜಾಶ್ ಹೇಜಲ್ವುಡ್ ಇದ್ದಾರೆ, ಈ ಕಡೆ ರೊಮೆರೋ ಶೆಫರ್ಡ್ ಅವರು ಬೌಲಿಂಗ್ ನಲ್ಲಿ ಆಧಾರ ಆಗ್ತಿದ್ದಾರೆ, ಈ ಕಡೆ ಕೃಣಾಲ್ ಪಾಂಡ್ಯ ಅವರಿದ್ದಾರೆ, ಈ ಕಡೆ ಸುಯಶ್ ಶರ್ಮಾ ಅವರಿದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ರಸಿಕ್ ಸಲಾಮ್ಗೆ ಸಿಗುವಂತಹದ್ದು ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಅವಕಾಶ ಕಮ್ಮಿ. ಹಾಗಾಗಿ ಅವ್ರ ಬದಲು ಏನು ಆರು ಕೋಟಿ ಅಷ್ಟು ದೊಡ್ಡ ಮೊತ್ತಕ್ಕೆ ಅವ್ರನ್ನ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಆಡಿಸ್ದೆ ಬೆಂಚ್ ಕಾಯಿಸೋದು ಬೇಡ ಅಂತ ಹೇಳ್ಬಿಟ್ಟು ಅವ್ರನ್ನ ತಂಡದಿಂದ ಕೈ ಬಿಟ್ಟು ಬೇರೆ ಆಟಗಾರನ ಕಮ್ಮಿ ಮೊತ್ತಕ್ಕೆ ಖರೀದಿಸುವಂತ ಪ್ರಯತ್ನಕ್ಕೆ RCB ಕೈ ಹಾಕಬಹುದು ಅನ್ನೋ ಮಾತುಗಳು ಇದೆ. ಹಾಗಾಗಿ ರಸಿಕ್ ಸಲಾಮ್ಗೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರರ I P L auction ಏನ್ ಮಿನಿ ಆಕ್ಷನ್ ನಡೆಯುತ್ತೆ ಅದಕ್ಕೂ ತಂಡದಿಂದ ಕೈ ಬಿಡುವಂತಹ ಸಾಧ್ಯತೆಗಳು ಇದೆ. ಈ ನಾಲ್ಕು ಆಟಗಾರರನ್ನ ಸದ್ಯಕ್ಕೆ RCB ತಂಡದಿಂದ ಕೈ ಬಿಡುವ ಸಾಧ್ಯತೆಗಳು ಇದೆ ಅನ್ನೋ ಮಾತುಗಳು ಸದ್ಯ ಕೇಳಿ ಬರ್ತಾ ಇದೆ. ಈ ವಿಚಾರವಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಒಂದು ವೇಳೆ RCB ಮಿನಿ ಆಕ್ಷನ್ ಅಲ್ಲಿ ತಂಡದಿಂದ ಕೈ ಬಿಡುವ ಆಟಗಾರರ ಪಟ್ಟಿಯಲ್ಲಿ ಈ ನಾಲ್ಕು ಆಟಗಾರರನ್ನು ಬಿಟ್ಟು ಬೇರೆ ಯಾರನ್ನ ತಂಡದಿಂದ ಕೈ ಬಿಡಬೇಕು? ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.